ಹೋ ಮೈ ಗಾಡ್, ತುಂಬಾ ಕಷ್ಟ ಆಗ್ತಾ ಇದೆ. ಯಾಕೆ ಯಾಕೆ ಕಷ್ಟ ಆಗ್ತಾ ಇದೆ? ಆ? ಹೇ ಹಚ್ಚು, ಏನು ಕೇಳ್ತಾ ಇದೀಯಾ? ಆ, ನಾನು ಇಷ್ಟೊಂದು ವೆಯ್ಟ್ ಎತ್ಕೊಂಡ್ ಬರ್ತಾ ಇದ್ದೀನಲ್ಲ, ಅದಕ್ಕೆ ನನಗೆ ಕಷ್ಟ ಆಗ್ತಾ ಇದೆ. ಈ ಕಿತ್ತೋಗಿರೋ ಎರಡು ಹುಲ್ ತಗೊಂಡ್ಬರೋದು ನಿನಗೆ ಕಷ್ಟ ಆಗ್ತಾ ಇದೆಯಾ? ಆ? ಏನು ಇದು ಕಿತ್ತೋಗಿರೋ ಹುಲ್ಲ? ಹೇ ಅಚ್ಚು, ಕೂತ್ಕೊಂಡು ಹೇಳಿದೆ ಅದು ಕಷ್ಟ ಏನಂತ ಗೊತ್ತಾಗಲ್ಲ. ಬಾ, ಅಲ್ಲಿಂದ ಎತ್ಕೊಂಡ್ ಬರ್ಬೇಕು, ಆ ಗೊತ್ತಾಗತ್ತೆ. ನೀನೇನ್ ತರೋದು? ಈಗ ನೋಡು, ನಾನ್ ತರ್ತೀನಿ. ಶೆಲ್ಲಿ ಗರ್ಲ್, ಇವಳಿಗೆ ಕಷ್ಟ ಅಂದ್ರೆ ಏನಂತ ಗೊತ್ತೇ ಇಲ್ಲ. ಈಗ ತರ್ತಾಳಲ್ಲ, ಆ ಗೊತ್ತಾಗತ್ತೆ ಕಷ್ಟ ಅಂತೆ. ಏನು ಹುಲ್ಲೇ ಸಿಗ್ತಾ ಇಲ್ಲ? ಏ ರೇಷ್ಮಾ, ಒಣಗಿರೋ ಹುಲ್ಲೇ ಬೇಕಾ? ಆ ಹೌದು ಅಚ್ಚು, ಒಣಗಿರೋ ಹುಲ್ಲೇ ತಗೊಂಬಾ. ಒಣಗಿರೋ ಹುಲ್ನ ಎಲ್ಲೋಗ್ ಹುಡ್ಕೋದು? ಇಲ್ಲೆಲ್ಲೂ ಸಿಗ್ತಾ ಇಲ್ಲ, ಇಷ್ಟೊತ್ತಿಂದ ಹುಡುಕ್ತಾ ಇದ್ದೀನಿ. ಆ ಜೂಲಿ ಹೇಳಿದ್ಲಲ್ಲ ಕಷ್ಟ ಏನಂತ, ಈಗ ಗೊತ್ತಾಗ್ತಾ ಇದೆ. ಇಲ್ಲೂ ಎಲ್ಲೂ ಇಲ್ಲ, ಏನ್ ಮಾಡೋದು? ಛೇ, ಎಷ್ಟ್ ಕಷ್ಟ ಆಗ್ತಾ ಇದೆ. ಅಯ್ಯೋ ಛೇ, ಜಿನ್ ಮಾತ್ರ ಈಗ ನಮ್ ಕೈಯಲ್ಲಿ ಇದ್ದಿದ್ರೆ ಎಷ್ಟ್ ಚೆನ್ನಾಗಿರ್ತಾ ಇತ್ತು, ಏನ್ ಕೇಳಿದೇನೋ ಕೊಡ್ತಾ ಇತ್ತು.
ಏ ಅಚ್ಚು, ಏನು ತಗೊಂಬೇಡ, ಬಾ, ನಾನ್ ತಗೊಂಡಿದ್ದೀನಿ, ಹೋಗೋಣ.
ಆ ಆಯ್ತು. ಸಿಕ್ತಾ ರೇಷ್ಮಾ ಹುಲ್ಲು?
ಹಾ ಅಚ್ಚು, ಸಿಕ್ತು. ತಡಿ, ಈಗ ನಾನು ಮನೆ ಕಟ್ತೀನಿ, ಆಯ್ತಾ?
ಆ ಆಯ್ತು ರೇಷ್ಮಾ.
ಆ ದೇವರು ಯಾಕೆ ಈ ಥರ ನಿಮಗೆ ಕಷ್ಟ ಕೊಡ್ತಾ ಇದ್ದಾನೆ? ಸಣ್ಣ ಸಣ್ಣ ಮಕ್ಕಳು ಜೀವನ ತೆಗಿಬಾರ್ದಾಗಿತ್ತು. ಅಯ್ಯೋ, ಎಷ್ಟು ಚೂಟಿಯಾಗಿದ್ಲು. ಮಕ್ಳಿಗೆ ಈ ಥರ ಆಗ್ಬಿಡ್ತು ಅಂತ ಕೇಳಿದಾಗಿಂದ ನನಗೆ ನಿದ್ರೆನೇ ಇಲ್ಲ ರಾತ್ರಿ. ಪಾಪ, ಅದನ್ನ ತಾಳೋಂಥ ಶಕ್ತಿ ಕೊಡಬೇಕು ನಿಮಗೆ ದೇವರು. ಈ ನಾಲ್ಕು ಮಕ್ಳಿಗೆ ಈ ಥರ ಆಗಿರೋ ವಿಷಯ ಕೇಳಿದಾಗಿಂದ ಈ ಸ್ಕೂಲಲ್ಲಿರೋ ಮಕ್ಕಳು ಎಲ್ಲ ತುಂಬಾ ಅಳ್ತಾ ಇದ್ದಾವೆ. ನಮ್ಗಂತೂ ತುಂಬಾ ಬೇಜಾರಾಗ್ಬಿಟ್ಟಿದೆ ರೀ. ಏನ್ ಮಾಡೋದು ಮೇಡಮ್, ನನ್ನ ಮಕ್ಕಳು ನಮ್ಮನ್ ಬಿಟ್ಟು ಹೋಗಿರೋದ್ ನೆನ್ಸ್ಕೊಂಡು ನಮ್ಗೆ ಏನು ಮಾಡಕ್ಕಾಗ್ತಾ ಇಲ್ಲ. ಅಳ್ಬೇಡಿ ಮೇಡಮ್, ಅಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ಮೇಡಮ್, ಏನ್ ಮಾಡೋದು? ಸರಿ, ಈಗ ಎರಡು ಎಕ್ಸಾಮ್ನ ನಾನು ಬರೀಲಿಲ್ಲ. ನಾಳೆಯಿಂದ ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸ್ತೀನಿ ಮೇಡಮ್. ನೀವೇನು ಚಿಂತೆ ಮಾಡಬೇಡಿ ಸ್ವೀಟಿ ಅವರೇ. ಈ ತಿಂಗಳು ನಾವು ಎಕ್ಸಾಮ್ ಇಡಲಿಲ್ಲ. ಈ ಥರ ಮಕ್ಕಳು ವಿಷಯ ಗೊತ್ತಾದಾಗಿಂದ ನಾವು ಎಲ್ಲ ಮಕ್ಳಿಗೂ ಹೇಳ್ಬಿಟ್ವಿ, ಎಕ್ಸಾಮ್ ಮುಂದಿನ ತಿಂಗಳೇ ಇಡೋದು. ಹೌದಾ ಮೇಡಮ್? ನನ್ನ ಮಗಳು ಈ ತರ ಚಿಂತೆನ ಮನ್ಸಲ್ಲಿ ಇಟ್ಕೊಂಡು ಹೆಂಗ್ ಬಂದು ಎಕ್ಸಾಮ್ ಬರೀತಾಳೆ ಅನ್ಕೊಂಡಿದ್ದೆ. ತುಂಬಾ thanks madam. ಇರ್ಲಿ, ಅದೆಲ್ಲ ಇರ್ಲಿ, ನೀವು ಮನಸ್ಸನ್ನ ಧೈರ್ಯದಿಂದ ಇರಿ, ಆಯ್ತಾ? ಸಮಾಧಾನ ಮಾಡ್ಕೊಳ್ಳಿ. ಪ್ರೀತಿಯವರೇ, ನಿಮಗೂ ಕೂಡ, ನೀವು ಸಮಾಧಾನ ಮಾಡ್ಕೊಳ್ಳಿ. ನಾನು ಈ ರೇಷ್ಮಾ ಅಂತ ಇದ್ದಾಳಲ್ಲ ಹುಡುಗಿ, ಅವ್ರ ಮನೆಗೆ ಹೋಗ್ಬೇಕು. ನಿಮಗೆ ಗೊತ್ತಾ ಅಡ್ರೆಸ್ಸು? ಗೊತ್ತು ಮೇಡಮ್. ಇನ್ನೊಂದು ಹುಡುಗಿ ಇದ್ಲಲ್ಲ ಲಿಲ್ಲಿ, ಅವ್ರ ಮನೆ ಗೊತ್ತಾ? ಅವ್ರ ಮನೆ ಇಲ್ಲೇ ಪಕ್ಕದಲ್ಲಿ ಮೇಡಮ್, ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ.
ವಾವ್, ಎಷ್ಟ್ ಚೆನ್ನಾಗಿದೆ ರೇಷ್ಮಾ, ಎಷ್ಟ್ ಚೆನ್ನಾಗಿ ಐಡಿಯಾ ಮಾಡಿದ್ಯಲ್ಲ ನೀನು.
ಹರೇ ಲಿಲ್ಲಿ, ನಾವು ಈ ತರ ಆಟ ಆಡ್ತೀವಿ ಗೊತ್ತಾ, ಮನೆ ಮಾಡ್ಕೊಂಡು. ಅದಕ್ಕೆ ನಾನು ಈ ಐಡಿಯಾ ಮಾಡಿ ಮನೆ ಮಾಡಿದ್ದು. ಎಷ್ಟು ಚೆನ್ನಾಗಿದೆ ನೋಡು. ರಾತ್ರಿಯಲ್ಲಿ ನಾವು ಮಲಗಿದ್ರೆ ಯಾವ್ದು ಪ್ರಾಣಿ ಬಂದು ನಮ್ಗೆ ಟಾರ್ಚರ್ ಮಾಡಲ್ಲ. ಹೇ ರೇಷ್ಮಾ. ಏನು ಜುಲಿ? ರೇಷ್ಮಾ, ನೀನ್ ಹೇಳೋದು ಸರಿನೇ. ಏನಂತ ಹೇಳಿದ್ರೆ, ನೈಟ್ ಹೊತ್ತಲ್ಲಿ ಯಾವ್ದೋ ಪ್ರಾಣಿ ಬಂದು ಟಾರ್ಚರ್ ಮಾಡಲ್ಲ ಅಂತ ಹೇಳ್ದಲ್ಲ, ಓಕೆ. ಆದ್ರೆ ಬಿಗ್ ಸೈಜ್ ಅಲ್ಲಿ ಏನಾದ್ರೂ ಬಂತು ಅಂದ್ರೆ ಏನ್ ಮಾಡ್ತೀಯಾ?
ಬಿಗ್ ಸೈಜ್ ಅಲ್ಲ ಹಂಗಂದ್ರೆ?
ಹೇ you Achu, big size ಅಂದ್ರೆ ಗೊತ್ತಿಲ್ವಾ? ಯಾವ್ದಾದ್ರು ಎಲಿಫೆಂಟ್ ಬಂದು ಹಂಗೆ ಕಾಲಿಟ್ಟು ತುಳ್ಬಿಟ್ರೆ ಏನ್ ಮಾಡ್ತೀಯಾ? ನಾಲ್ಕು ಜನ ಒಂದೇ ಜಾಗದಲ್ಲಿ ಖತಮ್ ಆಗ್ಬಿಡ್ತೀವಿ ಗೊತ್ತಾ?
ಥೂ ನಿನ್ನ ಇಟ್ಬಿಟ್ಟ ಬಾಯಿ. ಅಷ್ಟೇ, ಇವತ್ ಮುಗೀತು. ಇವತ್ ರಾತ್ರಿನೇ ನಮ್ ನಾಲ್ಕು ಜನ ಕತೆ ಮುಗಿಯುತ್ತೆ.
ಹೇ you ಅಚ್ಚು, ನಾನು ಒಂದು ಎಕ್ಸಾಂಪಲ್ಗೆ ಹೇಳಿದ್ದು ಗೊತ್ತಾ?
ನೀನೇನು ಎಕ್ಸಾಮ್ ಹೇಳ್ಬೇಡ, ಕ್ವಶನ್ ಪೇಪರ್ ಕೊಡ್ಬೇಡ, ಬಾಯಿ ಮುಚ್ಕೊಂಡಿದ್ರೇನೆ ಸಾಕು.
You bloody. ಹರೇ ಅಚ್ಚು, ಏನು ಇಬ್ರಿಗೆ ಯಾವಾಗ ನೋಡಿದ್ರೆ ಜಗಳಗೆ ಮಾಡ್ಕೊಡ್ತೀರಾ? ಅವಳು ಮಾತಾಡಿದ್ರೆ ನಿಂಗೆ ಇಷ್ಟ ಆಗಲ್ಲ, ನೀನ್ ಮಾತಾಡಿದ್ರೆ ಅವಳಿಗೆ ಇಷ್ಟ ಆಗಲ್ಲ. ಏನು ಮಾಡ್ತೀರೋ ಏನೋ.
ಅದೆಲ್ಲ ಬಿಡು ರೇಷ್ಮಾ. ನಾವ್ ಯಾವಾಗ್ಲೂ ಹಂಗೆ. ಅಲ್ಲ, ಹೆಂಗೋ ಕಾಡಲ್ ಬಂದು ಮನೆ ಕಟ್ಕೊಂಡ್ವಿ. ಇನ್ನೇನ್ ಮಾಡೋದಂತ ಹೇಳು. ಹೊಟ್ಟೆ ಬೇರೆ ಚುರ್ರ್ ಅಂತ ಇದೆ. ಹೊಟ್ಟೆ ಹಶ್ವು ಅಂದ್ರೆ ಹೊಟ್ಟೆ ಹಶ್ವು. ರೇಷ್ಮಾ, ಕತ್ಲಾಗ್ತಾ ಬರ್ತಾ ಇದೆ. ಇನ್ನೇನಾದ್ರೂ ನಮಗೆ ಹೊಟ್ಟೆ ಸಿಗ್ಲಿಲ್ಲ ಅಂದ್ರೆ ಅಷ್ಟೇ, ಮುಗೀತು. ಯಾವ ಪ್ರಾಣಿನೂ ಬಂದು ನಮ್ಮನ್ ತಿನ್ಬೇಕಂತ ಅಲ್ಲ, ಏನಿಲ್ಲ. ನಾವ್ ನಾವಾಗಿ ಕೆಳಗ್ ಬಿದ್ದು ದೇವ್ರ ಪಾದ ಸೇರ್ಕೊಂಡ್ಬಿಡ್ತೀವಿ.
ಹರೇ ಅಚ್ಚು, ಅಲ್ಲಿ ಹುಲ್ಗೆ ತರಕ್ ಹೋದ್ವಲ್ಲ, ಅಲ್ಲಿ ಬಿದ್ರಿಗೆ ಮರ ಇತ್ತು, ನೀನ್ ನೋಡ್ಲಿಲ್ಲ?
ಬಿದ್ರು ಮರನಾ ಹಂಗಂದ್ರೆ?
ಹರೇ ಅಚ್ಚು, ಬ್ಯಾಂಬುಗೆ ಟ್ರೀ, ಬ್ಯಾಂಬು ಇದೆಯಲ್ಲ ಅದು.
ಯಾವ್ದು? ಆಗ್ಲೇ ನೀರ್ ತಂದಲ್ಲ ಅದ?
ಅದೇ ಹೇಳ್ತಾ ಇರೋದು. ಅದಕ್ಕೆ ಕೆಳಗೆ ಮರ ಇದೆಯಲ್ಲ, ಅದ್ರ ಕೆಳಗೆ ಬುಡದ ಹತ್ರ ಸಣ್ಣದು ಗಿಡ ಬೆಳ್ಕೊಳತ್ತೆ ನೋಡು, ಅದು ಕಿತ್ತು ತಿನ್ಬೋದು ಗೊತ್ತಾ? ನಮ್ದು ಅಜ್ಜಿ ಎಲ್ಲ ಅದ್ರಲ್ಲಿ ಪಲ್ಯ ಮಾಡಿ ಕೊಡ್ತಾರೆ, ತುಂಬಾ ಟೇಸ್ಟ್ ಇರುತ್ತೆ.
ಹೌದಾ? ಅದೇನು, ತೋರ್ಸ್ ನೋಡೋಣ.
ಸರಿ ಆಯ್ತು ಬಾ, ಅದೇನು ತೋರ್ಸೋದು, ಕಿತ್ಕೊಂಡೇ ಬರೋಣ.
ಓಕೆ. ಏ ಗೋಬೆ, ಏನೋ ನೋಡ್ತಾ ಇದೀಯಾ? ನಾನು ರೇಷ್ಮಾ ಇಬ್ರು ಹೋಗಿ ತಿನ್ನೋದಕ್ಕೆ ಏನಾದ್ರು ತರ್ತೀವಿ, ಆಯ್ತಾ? ಇವಳನ್ನ ನೋಡ್ಕೊ.
ಹೇ ಅಚ್ಚು, ಫಸ್ಟ್ ಅಂಡ್ ಲಾಸ್ಟ್ ಆಗಿ ಹೇಳ್ತಾ ಇದ್ದೀನಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡು ಆಯ್ತಾ?
ನಿನ್ಗೇನ್ ರೆಸ್ಪೆಕ್ಟ್? ನಾಯಿ ಹೊಡೆಯೋ ಕೋಲ್ ತರ ಇದೆಯಾ, ನಿನಗೆ ರೆಸ್ಪೆಕ್ಟ್ ಕೊಡ್ಬೇಕಾ? ಬಾಯಿ ಮುಚ್ಕೊಂಡು ಅವಳನ್ನ ನೋಡ್ಕೊಂಡು ಕುತ್ಕೋ. ಯಪ್ಪ, ಎಷ್ಟೊಂದ್ ಬ್ಯಾಂಬೂ ಟ್ರೀ, ಎಷ್ಟು ಎತ್ತರ ಬೆಳೆದಿದೆ. ಅಲ್ಲ ರೇಷ್ಮಾ, ಎಷ್ಟು ಎತ್ತರ ಬೆಳೆದಿದೆಯಲ್ಲ ಗಿಡ?
ಹೌದು ಅಚ್ಚು, ಇದು ಬ್ಯಾಂಬುಗೆ ಟ್ರೀ ಅಲ್ಲ, ಅದು ಹಂಗೇನೆ ಬೆಳೆಯೋದು.
ಸರಿ, ಇದ್ರಲ್ಲಿ ಯಾವ್ ತಿನ್ನೋದು? ತೆಗಿ ಬಾ ಹೋಗೋಣ.
ಅಲ್ಲಿಗೆ ನೋಡು ಅಚ್ಚು, ಅಲ್ಲಿ ಕಾಣ್ತಾ ಇದೆ ನೋಡು ಕೆಳಗೆ, ಅದು ತಿನ್ನೋದು ಅಂತ ಹೇಳಿದ್ದು.
ಯಾವ್ದು? ಇದಾ?
ಅದು ಸಣ್ಣದು ಐತೆ, ಆಚೆಗೆ ನೋಡು, ಅಲ್ಲಿ ಎಷ್ಟು ದೊಡ್ಡೈತೆ, ಬಾ ಹೋಗಿ ನೋಡೋಣ.
ಇದಾ ರೇಷ್ಮಾ?
ಹೌದು ಅಚ್ಚು, ಇದನ್ನೇ ತಿನ್ನೋದು.
ಇದನ್ ತಿನ್ನದ? ಇದು ನನ್ನ ಹತ್ರ ಇದೆ, ಇದನ್ ಹೆಂಗ್ ತಿನ್ನೋದು?
ಅಚ್ಚು, ಇದು ಸ್ವಲ್ಪ ದೊಡ್ಡದು ಐತೆ, ಇದಕ್ಕಿಂತ ಸ್ವಲ್ಪ ಸಣ್ಣದು ಇರತ್ತಲ್ಲ, ಅದನ್ನ ಕಿತ್ತು ತಿನ್ಬೇಕು. ಇದೇ ಅಚ್ಚು, ಇದನ್ನ ತಗೊಂಡೋಗಿ ನಾವು ಸ್ವಲ್ಪ ಸುಟ್ಟು ತಿನ್ನೋಣ ಆಯ್ತಾ? ಇದನ್ನ ಹಂಗೆ ತಿನ್ನಕ್ಕೆ ಆಗಲ್ಲ.
ನೀನ್ ಇದನ್ನ ಸುಟ್ಟು ತಿಂದಿದ್ಯಾ ರೇಷ್ಮಾ?
ಇಲ್ಲ ಅಚ್ಚು, ಇದನ್ನ ನಾನು ಸುಟ್ಟು ತಿನ್ಲಿಲ್ಲ ಇನ್ವರೆಗೂ. ನಮ್ಮ ಅಜ್ಜಿ ಇದಾರಲ್ಲ, ಅವರು ಇದನ್ನ ಪಲ್ಯ ಮಾಡಿ ಕೊಡ್ತಾರೆ. ಈಗ ಏನು ಮಾಡೋದು, ಹಾಗೆ ತಿನ್ನಕ್ಕಾಗಲ್ಲ, ಅದಕ್ಕೆ ನಾನು ಸುಟ್ಟು ತಿನ್ನೋಣ ಅಂತ ಹೇಳಿದ್ದು. ಈಗ ನಮ್ಗೆ ಹೊಟ್ಟೆಗೆ ಏನಾದ್ರೂ ಬೇಕಲ್ಲ.
ಹೌದು, ನೀನ್ ಹೇಳೋದು ಸರಿನೇ. ಆಯ್ತು, ಬೇಗ ಕಿತ್ಕೊಂಡು ಹೋಗೋಣ ಬಾ, ಅವರಿಬ್ರು ಮಾತ್ರ ಅಲ್ಲಿದ್ದಾರೆ.
ಆಯ್ತಚ್ಚು.